ఏమే? టైంకి రాకుంది ఏం చేయగ చెప్పు. అంత.
ಸ್ವಂತ ಇದು ತೋಟ ಆಗೋದು. ನಿನ್ನೆ ಸಂಜೆ ಕರೆಂಟ್ ಬಂದಾಗ ನೀರು ಬಿಡೋಕೆ ಬಂದಿದ್ದಾರೆ. ಕಾಲು ಎಡವಿಬಿಟ್ಟು ಪಾಪ ಕೆಳಗಡೆ ಬಾವಿ ಒಳಗಡೆ ಬಿದ್ದುಬಿಟ್ಟು ಸೊ ಈ ಥರ ಆಗಿದೆ ಇಲ್ಲಿ ಇನ್ಸಿಡೆಂಟು.
ಹ್ಞೂ.
ಪೊಲೀಸ್ ಇಲಾಖೆಯವರೆಲ್ಲ ಬಂದು ಈಗ ಬಾಡಿನ ಹೊರ ತೆಗೆದಿದ್ದಾರೆ.
ಎಷ್ಟೊತ್ತು?
ನಿನ್ನೆ ಸಂಜೆ ಆರು ಗಂಟೆಗೆ ಅಂದ್ಕೊಳ್ತೀನಿ ಈ ಒಂದು ಇನ್ಸಿಡೆಂಟ್. ಇಲ್ಲಿ ಬಂದು ಪೊಲೀಸವರೆಲ್ಲ ಬಂದಿದ್ದರು.
ಹ್ಞೂ.
ಸೊ ಬೆಳಗ್ಗೆ ಬಂದು ಇದನ್ನು ನಾವು ರಿಮೂವ್ ಮಾಡ್ತೀವಿ ಅಂತೇಳಿ ಈಗ ಜಸ್ಟ್ ಬಂದು ಎಲ್ಲ ತೆಗೆದಿದ್ದಾರೆ ಪಾಪ.
ಹ್ಞೂ.
ರಾತ್ರಿ ಬಂದಿದ್ದರು ಪೊಲೀಸ್ನವರೆಲ್ಲ, ಬಂದು ಎನ್ಕ್ವೈರಿ ಎಲ್ಲ ಮಾಡ್ಕೊಂಡು ಹೋದರು, ಮಜಾರ್ ಮಾಡಿಕೊಂಡು.
ಹ್ಞೂ. ಹ್ಞೂ.
ಅವರು ಆರು ಗಂಟೆಗೆ ಬಂದಾಗ ಅವ್ರು ಎಂಟು ಗಂಟೆಲಿ ನೋಡ್ಕೊಂಡಿದ್ದಾರೆ ಅಪ್ಪ ಇಲ್ಲ ಅಂತ.
ಹ್ಞೂ.
ಒಂದು ನೋಡಿದಾಗ ಚಪ್ಪಲಿಗಳು ಕಾಣಿಸಿದೆ ಅವ್ರಿಗೆ.
ಹ್ಞೂ.
ಆಮೇಲೆ ಅದರ ಡೌಟ್ ಮೇಲೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿದಾಗ ಅವರೆಲ್ಲ ಬಂದು ಇಲ್ಲಿ ಸಹಕರಿಸಿ ಪಾಪ ಒಳ್ಳೆ ಕೆಲಸ ಮಾಡಿದ್ದಾರೆ.